ಜನಪ್ರಿಯ ನಾಯಕ ಶ್ರೀ ಕೃಷ್ಣೇಗೌಡರಿಗೆ, ಜನಪ್ರಿಯ ನಾಯಕ ಶ್ರೀ ಕೃಷ್ಣೇಗೌಡರಿಗೆ, ಮೆಚ್ಚಿದ ನಾಯಕ ಕೃಷ್ಣೇಗೌಡರಿಗೆ, ಮುಂದಿನ ನಗರಸಭಾ ಸದಸ್ಯರಾದ ಕೃಷ್ಣೇಗೌಡರಿಗೆ, ಅಪ್ಕಮಿಂಗ್ ಫ್ಯೂಚರ್ ಕೌನ್ಸಿಲರ್ ಕೃಷ್ಣೇಗೌಡರಿಗೆ. ದಯವಿಟ್ಟು ಕ್ಲಾಸ್ ತಗೊಳ್ರಪ್ಪ. ಭಾರತ್ ಮಾತಾಕ್ಕೆ, ಕೃಷ್ಣೇಗೌಡರಿಗೆ, ಜನಮೆಚ್ಚಿದ ನಾಯಕ ಕೃಷ್ಣೇಗೌಡರಿಗೆ, ಅಚ್ಚುಮೆಚ್ಚಿನ ನಾಯಕ ಕೃಷ್ಣೇಗೌಡರಿಗೆ. ಹಂಗೆ ಕೂತ್ಕೊಳ್ಳಿ, ಹಂಗೆ ಕೂತ್ಕೊಳ್ಳಿ. ಮಲ್ಗೆ ಆರಾಮ್ ಕೊಡಿ. ಎಲ್ಲ ಮಾಲೆ ಕೊಡ, ಫಸ್ಟ್ ಮಾಲೆ ಕೊಡುವ. ಹಂಗೆ ಬನ್ನಿ ಸ್ವಾಮಿ, ಇಟ್ಕೊಳ್ಳಿ ಅಲ್ಲಿಂದ. ರಾಮಣ್ಣ, ರಾಮಣ್ಣ ಇಟ್ಕೊಳ್ಳಿ. ಸ್ವಾಮಿ ಇಟ್ಕೊಳ್ಳಿ ಹಂಗೆ. ಬೋಲೋ ಕೃಷ್ಣೇಗೌಡರಿಗೆ, ಬೋಲೋ ಕೃಷ್ಣೇಗೌಡರಿಗೆ, ಬೋಲೋ ಕಾಂಗ್ರೆಸ್ ಪಾರ್ಟಿ ಕಿ, ಬೋಲೋ ರಿಜ್ವಾನ್ ಅರ್ಷದ್ ಕಿ, ಬೋಲೋ ಶ್ರೀ ಡಿ ಕೆ ಶಿವಕುಮಾರ್ ಕಿ, ಬೋಲೋ ಶ್ರೀ ಸಿದ್ದರಾಮಯ್ಯ ಕಿ, ಬೋಲೋ ಶ್ರೀ ಸಿದ್ದರಾಮಯ್ಯ ಕಿ, ಬೋಲೋ ಶ್ರೀ ರಿಜ್ವಾನ್ ಅರ್ಷದ್ ಕಿ. ಮುಂದಿನ ಯುವ ನಾಯಕ ಪ್ರಥಮ್ ಗೌಡರಿಗೆ.
ಶಿವಾಜಿನಗರ ಕ್ಷೇತ್ರದ ಜನಪ್ರಿಯ ನಾಯಕರಾದಂಥ ರಿಜ್ವಾನ್ ನೇತೃತ್ವದಲ್ಲಿ ಕೆಲಸವನ್ನು ಮಾಡ್ತಾ ಬರ್ತಾ ಇದ್ದೀವಿ. ಏನು ವಾರ್ಡ್ ನಂಬರ್ ಅರವತ್ತೆರಡರಲ್ಲಿ ನನಗೇನು ಹೆಚ್ಚಿನ ರೀತಿಯಲ್ಲಿ ನನ್ನ ಮತದಾರರು ಏನಿದ್ದಾರೆ, ನನ್ನ ಆತ್ಮೀಯ ಸ್ನೇಹಿತರಿದ್ದಾರೆ, ಅವರೆಲ್ಲ ಬಂದು ಹೆಚ್ಚಿನ ರೀತಿಯಲ್ಲಿ ನನಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದ್ದಾರೆ. ಅವರಿಗೆಲ್ಲರೂ ನನ್ನ ಕಡೆಯಿಂದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ನಮ್ಮ ರಿಜ್ವಾನ್ ಅವರು ಏನು ಎಲೆಕ್ಷನ್ಗೆ ಹೆಚ್ಚಿನ ರೀತಿಯಲ್ಲಿ ಕೆಲಸವನ್ನು ಗೆದ್ದು ಬಂದಿದ್ದಾರೆ, ಹೆಚ್ಚಿನ ರೀತಿಯಲ್ಲಿ ಕೆಲಸವನ್ನು ಈ ವಾರ್ಡ್
ಸರ್ ಸಕ್ರಿಯವಾಗಿ ನೀವು ಕಾರ್ಯನಿರ್ವಹಿಸ್ತಾ ಇದ್ದೀರಿ.
ಸರ್, ನಾವು ಮನೆ ಮನೆಗೆ ಆನ್ಲೈನಲ್ಲಿ ಹೋಗಿ ಏನೇನು ಕುಂದು ಕೊರತೆ ಇದೆ, ನಮ್ಮ ಹತ್ರ ಯಾರ್ಯಾರು ಬಂದು ಕೇಳ್ತಾರೆ, ಎರಡು ಸಾವಿರ ರೂಪಾಯಿ ಬಂದಿಲ್ಲ, ಕರೆಂಟದ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರೆ ನಾವೇ ಖುದ್ದಾಗಿ ಹೋಗಿ ನಡ ಅವ್ರು ಚೆಕ್ ಮಾಡಿ ಏನು ಮಾಡಿಸ್ಕೊಡ್ಬೇಕು. ಬೆಂಗಳೂರಿನಲ್ಲಿ ನಮ್ಮದೇ ಆದಂಥ ಜಗದೀಶ್ ಅಂತ ಹೇಳಿ ಈ ಯೋಜನೆಗೆ ಅಧ್ಯಕ್ಷರು ಮಾಡಿದ್ದಾರೆ ರಿಜ್ವಾನ್ ಅವರು. ಅವ್ರಿಗೆ ಕೊಟ್ಟು ಎಲ್ಲ ರೀತಿಯಲ್ಲಿ ಕೆಲಸವನ್ನು ಮಾಡ್ತಾ ಇದ್ದೀವಿ. ನಾವು ಮೊನ್ನೆ ಎಲೆಕ್ಷನ್ ಎಂ ಪಿ ಎಲೆಕ್ಷನ್ಗೆ ಹೋಗಿದ್ವಿ, ಮನೆ ಮನೆಗೆ ಹೋಗಿ ಕೇಳಿದ್ವಿ, ನೈಂಟಿ ನೈನ್ ಪರ್ಸೆಂಟ್ ಎರಡು ಸಾವಿರ ರೂಪಾಯಿ ಬರ್ತಾ ಇದೆ ಅಂತ ಹೇಳಿದ್ರು. ಆ ಥರ ಕರ್ನಾಟಕದ ಸರ್ಕಾರ ಯೋಜನೆಗಳನ್ನು ಅನುಷ್ಠಾನಕ್ಕೆ ತಂದಿದೆ. ಭಾಗ್ಯಜ್ಯೋತಿ ಇರ್ಬೋದು, ಎರಡು ಸಾವಿರ ಬರೋದಿರ್ಬೋದು, ಬಸ್ಸನ್ನು ಕೂಡ ಇದು ಮಾಡಿದ್ದಾರೆ, ಯುವಕರಿಗೆ ಮೂರು ಸಾವಿರ ರೂಪಾಯಿ ಇದನ್ನು ಮಾಡಿಕೊಟ್ಟಿದ್ದಾರೆ. ಹೆಚ್ಚಿನ ರೀತಿಯಲ್ಲಿ ಕಾಂಗ್ರೆಸ್ ಸರ್ಕಾರ ಕೆಲಸವನ್ನು ಮಾಡ್ತಾ ಇದೆ.
ಸೇವೆ ಮಾಡಬೇಕು ಅಂದ್ರೆ ಜನ ಯಾವ ತರ ಸ್ಪಂದಿಸ್ತಾ ಇದ್ದಾರೆ ಸರ್?
ನಮಗೆ ನಮಗೆ ಶಾಸಕರು ಒಳ್ಳೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ನಾವು ಯಾವುದೇ ಹೋಗಿ ಕೆಲಸವನ್ನು ಕೇಳಿದ್ರೆ ತುರ್ತಾಗಿ ಕೆಲಸವನ್ನು ನಮಗೆ ಸಪೋರ್ಟಾಗಿ ಕೆಲಸವನ್ನು ಮಾಡಿಕೊಡ್ತಾ ಇದ್ದಾರೆ.
ಸರ್, ನಾವು ಇಲ್ಲಿ ನಮ್ಮ ಏನಂದರೆ ಈ ಭಾಗದಲ್ಲಿ ಹೆಚ್ಚಿನ ರೀತಿಯಲ್ಲಿ ಬಡವರಿದ್ದಾರೆ. ಆ ಬಡವರಿಗೆ ಅವ್ರು ಕೇಳೋದು ಏನಂತ ಹೇಳಿದ್ರೆ ನೀರು ಕೇಳ್ತಾರೆ, ಆನಂತರ ಕೊಳಾಯಿ, ಕರೆಂಟು, ಏನು ಬಡವರಿಗೆ ಫೀಸ್ ಕಟ್ಟೋದು, ಕರೆಂಟುದು, ಆನಂತರ ಹೆಚ್ಚಿನ ರೀತಿಯಲ್ಲಿ ನಮ್ಮ ಆರೋಗ್ಯ ಬೋರಿಂಗ್ ಹಾಸ್ಪಿಟ್ಲ್ ಏನಿದೆ ಅದನ್ನು ಕೇಳ್ತಾರೆ. ಸ್ಯಾನಿಟ್ರಿ ಪ್ರಾಬ್ಲಮ್ ಇದೆ, ಸ್ಯಾನಿಟ್ರಿ ಕೇಳ್ತಾರೆ. ಹೊಸ ಲೈನ್ ಹಾಕೋದು, ರೇಷನ್ನು ರೇಷನ್ಸು ಡಿಪೋಯಿಂದ ಕಾರ್ಡಲ್ಲಿ ಬರದೇ ಇರಿದ್ರೆ ಹತ್ತು ಕೆ ಜಿ ಬದಲಿಗೆ ಐದು ಸಾವಿರ, ಐ ಐದು ಕೆ ಜಿಗೆ ಅಮೌಂಟ್ ಕೊಡ್ತಾರೆ, ಐದು ಕೆ ಜಿಗೆ ಅಕ್ಕಿ ಬರ್ದವ್ರು ಅಂಥವ್ರಿಗೆ ನಾವು ನಿಂತು ಸ್ಪಂದಿಸಿ ಕೆಲಸವನ್ನು ಮಾಡಿಕೊಡ್ತಾ ಇದ್ವಿ. ನಾವೇನು ಹೇಳಿದ್ರು ರಿಜ್ವಾನ್ ಅವರು ಈ ಕ್ಷೇತ್ರದ ಶಾಸಕರು ಯುವಕರಿದ್ದಾರೆ, ಅವ್ರು ಹೆಚ್ಚಿನ ರೀತಿಯಲ್ಲಿ ನಮ್ಗೆ ಒತ್ತು ಕೊಟ್ಟು ಕೆಲಸವನ್ನು ಮಾಡಿಕೊಡ್ತಾ ಇದ್ರು.
ಸರ್, ಇವತ್ತು ನಿಮ್ಮ ಜನ್ಮದಿನಕ್ಕೆ ಅಪಾರ ಪ್ರಮಾಣ ಅವ್ರು ಏನು ಹೇಳ್ತೀರಾ ಸರ್ ತಾವು?
ಸರ್, ಅವರ ನಾನು ಇರೋದೇನಂತ ಹೇಳಿದ್ರೆ ಈ ಜನ ಸ ಏನು ನನಗೆ ಬಂದು ಆಶೀರ್ವಾದ ಮಾಡಿದರೆ ಅವರ ಬ್ಲೆಸ್ಸಿಂಗು ನನಗೆ ಇದೇ ಥರ ಯಾವತ್ತೂ ಇರಲಿ, ನಾನು ಅವ್ರ ಜೊತೇಲಿ ಇರ್ತೀನಿ ಅಂತೇಳಿ ಅವ್ರಿಗೆ ಧನ್ಯವಾದ ಅಂತ ತಿಳಿಸ್ತೀನಿ.
ಎಲ್ಲ ಕೆಲಸಗಳನ್ನ ಮಾಡಬೇಕಾದ್ರೆ ಜನನಾಯಕರು ಬೇಕು. ಆಮೇಲೆ ಬಿ ಬಿ ಎಂ ಪಿ ಚುನಾವಣೆ ಬರುತ್ತೆ. ನಾಲ್ಕು ವರ್ಷ ಆಗಿದೆ ಅವಧಿ ಮುಗಿದು ಚುನಾವಣೆ.
ಬಿ ಬಿ ಎಂ ಪಿ ಚುನಾವಣೆ ನಾಲ್ಕು ವರ್ಷ ಆಗಿದೆ. ಏನಂತ ಹೇಳಿದ್ರೆ ವಾರ್ಡ್ ಬೈಫರ್ಕೇಷನ್ ಆಗಬೇಕಾಗಿತ್ತು, ಕ್ಯಾಟಗಿರಿ ಆಗಬೇಕಾಗಿತ್ತು. ಇವಾಗ ನಮ್ಮ ಸರ್ಕಾರ ಬಂದು ಆಲ್ರೆಡಿ ಕ್ಯಾಟಗಿರಿಯನ್ನು ಇದು ವಾರ್ಡನ್ನು ಬೈಫರ್ಕೇಷನ್ ಮಾಡಿ ಇವಾಗ ಕ್ಯಾಟಗಿರಿ ಮಾಡಿ ಡಿಸೆಂಬರಲ್ಲಿ ನವಂಬರಲ್ಲಿ ಎಲೆಕ್ಷನ್ ಮಾಡ್ತೀನಿ ಅಂತ ಕೆ ಪಿ ಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ. ಅದೇ ಸದ್ರ ಸಿದ್ದರಾಮಯ್ಯ ಅವರು ಹೆಚ್ಚಿನ ರೀತಿಯಲ್ಲಿ ಒತ್ತು ಕೊಟ್ಟು ಇಮಿಡಿಯೇಟಾಗಿ ನಾನು ಎಲೆಕ್ಷನ್ ಮಾಡ್ತೀನಿ ಅಂತ ಹೇಳಿದ್ದಾರೆ ನಮ್ಮ ನಾಯಕರಾದ ಸಿದ್ದರಾಮಯ್ಯ.
ಸರ್, ಯಾವುದೇ ಪಕ್ಷ ಆಗಲಿ ಇಲ್ಲಿ ಬಿ ಬಿ ಎಂ ಪಿ ನಿಲ್ತಕ್ಕಂಥವ್ರು ಎರಡು ಜನ ಮೂರು ಜನ ಆಸ್ಪಿರೆಂಟ್ಗಳು ಇರ್ತಾರೆ. ನೀವು ಯಾರಿಗೆ ಟಿಕೆಟ್ ಕೊಟ್ಟರು ಒಮ್ಮತದಿಂದ ಕೆಲಸ ಮಾಡ್ತೀರಾ ಸರ್?
ಹೌದು, ನಾವು ನಾವು ನಮ್ಮ ಏನು ನಮ್ಮ ನೆಚ್ಚಿನ ಸಾಯಕ ಶಾಸಕರಾದಂಥ ರಿಜ್ವಾನ್ ಅವರು ಯಾರಿಗೆ ಟಿಕೆಟ್ ಕೊಡ್ತಾರೆ ನಾವು ಹೆಚ್ಚಿನ ರೀತಿಯಲ್ಲಿ ನಿಂತ್ಕೊಂಡು ಕೆಲಸವನ್ನು ಮಾಡಿ ಅವ್ರು ಗೆಲ್ಲಿಸ್ಕೊಳ್ಳೋದಕ್ಕೆ ನಾವು ಶ್ರಮ ಪಡ್ತೀವಿ.
ಆಕ್ಟಿವ್ ಆಗಿ ಕಾರ್ಯ.
ಇವತ್ತು ಏನು ನಾವು ನಮ್ಮ ಈ ಭಾಗದ ಯಶಸ್ವಿ ಮುಖಂಡರು ಅನ್ಬೋದು. ಯಾಕಂದರೆ ಅವರು ಮೂವತ್ತು ವರ್ಷಗಳ ಕಾರಣ ಅವರು ಬ್ಲಾಕ್ ಅಧ್ಯಕ್ಷರಾಗಿ ಹಾಗೂ ಮೂವತ್ತೈದು ವರ್ಷ ಸತತ ಅವರು ರಾಜಕೀಯದಲ್ಲಿ ಯಾವುದೇ ಪಕ್ಷ ಯಾವುದೇ ಪಕ್ಷಾತೀತ ಕೆಲಸದಲ್ಲಿ ಮಾಡ್ದಿರ ಕಾಂಗ್ರೆಸ್ ಪಕ್ಷಕ್ಕೆ ಅವರು ಸೇವೆ ಸಲ್ಲಿಸಿದ್ದಾರೆ. ಹಾಗೂ ನಮ್ಮ ಶಾಸಕರು ಕಾರಣಾಂತರಗಳಿಂದ ಡೆಲ್ಲಿ ಹೋಗಿರೋದ್ರಿಂದ ಫೋನ್ ಮುಖಾಂತರ ವಿಶ್ ಮಾಡಿದ್ದಾರೆ ನಮ್ಮ ಶಾಸಕರಾದ ರಿಜ್ವಾನ್ ಅರ್ಷದ್ ಅವರು. ಹಾಗೂ ಶಾಸಕರಲ್ಲಿ ನಾವು ಆಲ್ರೆಡಿ ಹೇಳಿದ್ವಿ ಬರ್ತಡೇ ಮಾಡ್ತಾ ಇದ್ದಿದ್ವಿ ಅಂತ. ಅವರು ಇದ್ದಿದ್ರೆ ಇವತ್ತು ಬರ್ತಾಯಿದ್ರು, ಇನ್ನೂ ವಜ್ರಮುನಿಯಿಂದ ಮಾಡಿಸ್ಬೋದಿತ್ತು. ಈ ಭಾಗದ ಜನ ಅಂತಲೇ ಅಲ್ಲ, ಇಡೀ ಶಿವಾಜಿನಗರ ಕ್ಷೇತ್ರ ಕ್ಷೇತ್ರದವರು ಹಾಗೂ ನಮ್ಮ ಪುಲ್ಕೇಶಿ ನಗರ ಅಕ್ಕಪಕ್ಕ ಭಾಗದಿಂದ ಜನ ಬಂದು ತುಂಬ ಇನ್ನೂ ಜನ ಬರ್ತಾನೆ ಇದ್ದಾರೆ. ಯಾಕಂದರೆ ಅವ್ರ ಸೇವೆ ಏನಂತ ಇರೋದು ನಮ್ಮ ಕೃಷ್ಣೇಗೌಡರದು ಆ ಥರ. ಮುಂದಿನ ಕಾಲದಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಉನ್ನತ ಸ್ಥಾನ ಕೊಟ್ಟು ನಮಗೆ ನೂರಕ್ಕೂ ನೂರು ವಿಶ್ವಾಸ ಇದೆ. ರಿಜ್ವಾನ್ ಅರ್ಷದ್ ಅವರು ಅವ್ರನ್ನ ಮುಂದಿನ ಬಿ ಬಿ ಎಂ ಪಿ ಸದಸ್ಯರು ಮಾಡಿ, ಬೆಂಗಳೂರಿಗೆ ಮೇಯರ್ ಮಾಡಿ ಹಾಗೂ ಪಕ್ಷಕ್ಕೆ ಸೇವೆ ಸಲ್ಲೋ ಒಂದು ಇದು ಅವಕಾಶ ಮಾಡ್ಕೊತಾರಂತ ನಮ್ಮ ಯುವ ಶಾಸಕರು. ಯಾಕಂದರೆ ನಾವು ಯೂತ್ ಕಾಂಗ್ರೆಸ್ಸಿಂದ ಯುವ ಶಾಸಕರ ಹತ್ರ ಕೆಲಸ ಮಾಡಿ ನಾವು ಬಂದಿರೋದು. ನಮಗೆ ನೂರಕ್ಕೂ ನೂರು ನಮ್ಮ ಪಕ್ಷದ ಮುಖಂಡರು, ನಮ್ಮ ಸಿದ್ದರಾಮಯ್ಯ ಸರ್ಕಾರ ಆಗಲಿ, ನಮ್ಮ ಡಿ ಕೆ ಶಿವಕುಮಾರ್ ಸರ್ಕಾರ ಆಗಲಿ, ಜನಕ್ಕೇನು ಒಂದು ಅವರು ಈ ಯೋಜನೆಗಳನ್ನ ಕೊಟ್ಟಿದ್ದಾರೆ, ಗ್ಯಾರಂಟಿ ಯೋಜನೆಗಳನ್ನ, ಅದು ಎಲ್ಲ ಥರದ ಜನಗಳಿಗೂ ವರ್ಗದವ್ರಿಗೂ ಉಪಯೋಗ ಆಗ್ತಾಯಿದೆ. ನಮ್ಮ ಕೃಷ್ಣೇಗೌಡರು ಏನಂದರೆ ಯಾವುದೇ ಜಾತಿ ಯಾವುದೇ ಇದು ನೋಡ್ತಾ ಇಲ್ಲ, ಅವರು ಈ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಒಂದು ರಾಜಕಾರಣಿಯವರು. ಯಾರೇ ಬಡ ಜನ ಇಡೀ ಈ ಭಾಗದಲ್ಲಿ ತುಂಬ ಸೇವೆ ಸಲ್ಲಿಸಿದ್ದಾರೆ. ಅದೇ ರೀತಿ ಕೊರೋನಾ ಟೈಮಲ್ಲೂ ಇಡೀ ನಮ್ಮ ಶಿವಾಜಿನಗರ ಕ್ಷೇತ್ರಕ್ಕೆ ಆಗಲಿ ನಮ್ಮ ರಾಮಸ್ವಾಮಿ ಪ ಅವರು ಕೊಡುಗೆ ತುಂಬ ಇದು. ಅದೇ ರೀತಿ ನಮ್ಗೇನು ಇನ್ನೊಂದು ಆಸೆ ಅಂದರೆ, ನಮ್ಮ ಯುವ ಮುಖಂಡರು ಇವತ್ತು ಬಂದಿದ್ದಾರೆ, ನಮ್ಮ ಕ ಕೃಷ್ಣೇಗೌಡರು ಅವ್ರ ಮಗ. ಮುಂದಕ್ಕೆ ಅವರು ರಾಜಕಾರಣಕ್ಕೆ ಬರಬೇಕು, ಅವರು ಬರಬೇಕು, ಅವ್ರಿಗೊಂದು ಪ್ರಥಮ್ ಗೌಡ ಅಂತ ಅವ್ರಿಗೊಂದು ಅವಕಾಶ ಮಾಡಿಕೊಡ್ಬೇಕು. ನಮ್ಮ ಕೃಷ್ಣೇಗೌಡರು ಯಾವುದೇ ಒಂದು ಪಕ್ಷದಲ್ಲಿ ಉನ್ನತ ಸ್ಥಾನ ಇಲ್ದಿರ ಇಲ್ಲಿವರೆಗೂ ದುಡಿದಿದ್ದಾರೆ. ಅದು ಇಡೀ ಒಂದು ನಮ್ಮ ಸಮಾಜದಲ್ಲಿ ಎಲ್ಲರಿಗೂ ಗೊತ್ತಿರೋ ವಿಷಯ. ಯಾವುದೇ ಜನಾಂಗದವರಲ್ಲಿ ಇಲ್ಲಿ ನಮ್ಮ ತುಂಬ ನಾವು ಹೆಮ್ಮೆಯಿಂದ ಹೇಳ್ತೀವಿ, ನಮ್ಮ ಎಸ್ ಸಿ ಎಸ್ ಟಿ ಜನಾಂಗದವರು ಅವರು ತೋರಿಸಿರೋ ಪ್ರೀತಿ ವಿಶ್ವಾಸ, ಅವರು ಮಾಡಿರೋ ಕೊಡುಗೆ ಕೃಷ್ಣೇಗೌಡರು ತುಂಬ ಒಂದು ಅಪಾರವಾದಿದ್ದಿದ್ದೆ. ಅದೇ ರೀತಿ ನಮ್ಮ ಪಕ್ಷದಲ್ಲಿ ನಾವೇನು ಕೇಳೋದಂದರೆ, ಮುಂದಿನ ಚುನಾವಣೆಯಲ್ಲಿ ಅವ್ರಿಗೂ ಬಿ ಬಿ ಎಂ ಪಿ ಸದಸ್ಯರನ್ನು ಮಾಡಿ ಬೆಂಗಳೂರು ಮೇಯರ್ ಮಾಡಬೇಕಂತ ನಮ್ಮದು ಒಂದು ಅಭಿಮಾನಿಗಳ ಕೋರಿಕೆ. ಈ ದಿವಸ ಅವರು ಎರಡೂವರೆ ವರ್ಷ ಮೂರು ವರ್ಷ ಬರ್ತಡೇ ಆಚರಣೆ ಮಾಡ್ಕೊಂಡಿರಲಿಲ್ಲ. ಈ ದಿವಸ ಅವರು ನಮಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಅವ್ರಿಗೂ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ತಾ ನನ್ನ ಮಾತುಗಳನ್ನ ಮುಗ್ತೀನಿ. ಜೈ ಕಾಂಗ್ರೆಸ್, ಜೈ ಕರ್ನಾಟಕ.